ಅಯ್ಯೋ, ಕಾವೇರಿ, ಮಲ್ಲಿ, ಅಣ್ಣಯ್ಯ ಎಲ್ಲರೂ ಹೋಗವ್ರ ಆಲೇನೆ. ಅಯ್ಯೋ, ನನಗೆ ಅವ್ರನ್ನ ಮಾತಾಡಿಸ್ಬೇಕು ಅನ್ಸುತ್ತೆ. ಆದ್ರೆ ಅಕ್ಕಯ್ಯ ಮಾತಾಡಿಸ್ಬೇಡ, ಅವ್ರು ಎಷ್ಟು ಮಾತಾಡ್ಸಿರು ಅಂತ ಹೇಳೆ ಅವಳೆ. ಏನ್ ಮಾಡೋಣ ನಾನಿವಾಗ? ಅಯ್ಯೋ, ನನಗೆ ಅವಳು ಬರ್ತೈತೆ, ಅವ್ರನ್ನ ಮಾತಾಡ್ಸಿಲ್ಲ ಅಂತಾನ. ಅವರು ನಮ್ಮ ಮನೆಗೆ ತಿರ್ಗಾ ಬರ್ಬೇಕು, ಅದಕ್ಕೆ ನಾನು ಮಾತಾಡ್ಸಿಲ್ಲ. ದೇವ್ರೇ ದೇವ್ರೇ, ನಮ್ಮ ಅಣ್ಣಯ್ಯ, ಮಲ್ಲಿ, ಕಾವೇರಿ ಹೋಸರುನು ನಮ್ಮ ಮನೆಗೆ ತಿರ್ಗಾ ಬರ್ಬೇಕು, ಅದಕ್ಕೆ ನಾನು ಅವ್ರು ಎಷ್ಟು ಮಾತಾಡ್ಸಿರು ಮಾತಾಡ್ಲಿಲ್ಲ. ನಾನ್ ಮಾತಾಡಿಲ್ಲ ಅಂತ ಕಾವೇರಿ ಅಳ್ತಿದ್ಲು. ಅವಳು ಅಳ್ತಿದ್ಲು ಅಂತ ನನಗೂ ಅಳು ಬರ್ತೈತೆ. 3 ದಿವಸದಿಂದನ ಅವ್ರನ್ನ ಮಾತಾಡ್ಸೇ ಇಲ್ಲ ನಾನು. ಅವ್ರನ್ನ ನೋಡಿದ್ರೆ ಮಾತಾಡ್ಸ್ಬೇಕಾಗುತ್ತೆ, ಮಾತಾಡ್ಸ್ಬೇಕು ಅನ್ಸುತ್ತೆ ಅಂತನ ಅವ್ರನ್ನ ಮಾತಾಡ್ಸೋದೇ ಬೇಡ, ಅವ್ರನ್ನ ನೋಡೋದೇ ಬೇಡ ಅಂತ ಅವ್ರ ಮನೆ ಕಡೆಗೂ ಹೋಗಿರ್ಲಿಲ್ಲ, ಎಲ್ಗೂ ಹೋಗಿರ್ಲಿಲ್ಲ. ಇವಾಗ ಅಲ್ಲಿ ಗುಡಿಯಕ್ ಹೋಗಿ ಮಂತಕ್ ಹೋಗೋಣ ಅಂತ ಹೋದೆ, ಅವ್ರ ಮೂವರು ಎದ್ರಿಗ್ ಬಂದ್ಬಿಟ್ರು. ನನಗ್ ಮಾತಾಡ್ಸ್ಬೇಕು ಅನ್ಸೋದು, ಆದ್ರೆ ಅಕ್ಕ ಹೇಳಿದ್ಲಲ್ಲ, ಅದಕ್ಕೆ ಮಾತಾಡಿಸ್ಲಿಲ್ಲ ಅವ್ರನ್ನ. ಕಾವೇರಿ ಅಳ್ತಿದ್ಲು. ಅಣ್ಣಯ್ಯನು ಅಷ್ಟೇನೆ, ಮಾತಾಡ್ಸು ಪದ್ದು ಮಾತಾಡ್ಸು ಪದ್ದು ಅಂತ ಕೇಳ್ದ. ಆಲೆ ಹೋಗಿ ಅವ್ರೆ, ನನಗೆ ಅವ್ರನ್ನ ಮಾತಾಡಿಸ್ಬೇಕು ಅನ್ನಿಸ್ತೈತೆ, ಏನ್ ಮಾಡ ನಾನೀಗ? ಅಯ್ಯೋ, ನನ್ನ ಗಂಡ ಎಲ್ಲಿಗೆ ಹೋದ್ರೋ ಏನು, ಎಲ್ಲೆಲ್ಲ ಊರಾಗು ಹೊಲ್ದಾಗು ಎಲ್ಲ ನೋಡಿರು ಸಿಗ್ಲೇ ಇಲ್ಲ. ಅದ್ ಯಾವಾಗ ಬರ್ತಾರೋ ಬರ್ಲಿ. ನಾನು ಎಷ್ಟು ಅಂತ ಹುಡ್ಕಾಡಣ, ನನ್ಗೆ ಹುಡ್ಕಾಡಿ ಹುಡ್ಕಾಡಿ ಸಾಕಾಗೋತು. ಇದ್ಯಾಕಿದು ಪದ್ದು ಯಾಕೆ ಅಳ್ತಾ ನಿಂತವಳಿಲ್ಲಿ? ಏನಾಗೈತಿ ಇವಳಿಗೆ? ಯಾರನ್ನ ಒಯ್ದ್ರೋ ಏನೋ? ಇನ್ಯಾರು ಒಯ್ತಾರೆ, ಆ ಕಾಳಮ್ಮನೆ ಒಯ್ದಿರ್ತಾಳೆ. ಮಗಳು ಅಂಬೋದು ಒಂದಿಷ್ಟು ಇಲ್ಲ ಅವಳಿಗೆ, ಯಾವಾಗ್ಲೂನು ಬರೇ ನೇತ್ರ ನೇತ್ರ ಅಂತಿರ್ತಾಳೆ. ಪದ್ದು ಅವಳುನು ನನ್ನ ಮಗಳು ಏನೋ ತಿಳುವಳಿಕೆ ಒಂದಿಟ್ಟು ಕಡಿಮೆ ಅಂತ ಹೇಳಿ ಒಂದಿಷ್ಟಾದ್ರೂನು ಕನಿಕರ ಇಲ್ಲ ಆ ಕಾಳಮ್ಮಗೆ. ಪದ್ದು ಪದ್ದು, ಯಾಕೆ ಪದ್ದು ಹಿಂಗ್ ಅಳ್ತಾ ನಿಂತಿದ್ಯ ಇಲ್ಲಿ? ಯಾಕೆ ಏನಾತು? ಯಾರನ್ನ ಒಯ್ದ್ರೆ ನಿನಗೆ? ಯಾಕೆ ಪದ್ದು ಅಳ್ತಾ ಇದ್ಯಾ ಹೇಳು. <laughs> ಅದು ಇವಾಗ ನಮ್ಮ ಅಣ್ಣಯ್ಯ, ಮಲ್ಲಿ, ಕಾವೇರಿನೂ ಹೋದ್ರು. ಅದಕ್ಕೆ ಅಳ್ತಾ ಇದ್ದೀನಿ. <laughs> ಅಲ್ಲ, ಅವ್ರು ಹೋದ್ರೆ ನೀನ್ ಯಾಕೆ ಅಳ್ಬೇಕು ಪದ್ದು? ಅವ್ರು ಏನ್ ಮಾಡಿರು ನಿನಗೆ? ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಹೋಗು ಸುಮ್ಮನೆ ಅವ್ರ ಜೊತೆಗೆ. ಅದಕ್ಕೆ ಯಾಕೆ ಅಳ್ತಾ ಇದ್ಯಾ ಅವ್ರು ಹೋದ್ರೆ? ಅದಕ್ಕಲ್ಲ ನಾನು ಅಳ್ತಿರೋದು, ಅವ್ರನ್ನ ನಾನು ಮಾತಾಡಿಸ್ಲಿಲ್ಲ, ಅವ್ರು ಮಾತಾಡ್ಸಿರು ನಾನು ಮಾತಾಡ್ಲಿಲ್ಲ, ಅದಕ್ಕೇನೆ ಅದೇ ಹೋದೆ. ತಿರ್ಗಾ ಅವ್ರ ಐದಾರೇನೋ ಅಂತ ಇಲ್ಲಿಗೆ ನೋಡೋಣ ಅಂತ ಬಂದೆ, ಅವ್ರ ಆಲೆ ಹೋಗಿ ಅವ್ರೆ. ಅದಕ್ಕೆ ಅವಳು ಬರ್ತೈತೆ ಕಣ್ಲದ್ಬೇಕಯ್ಯ.
ಯಾಕ್ ಪದ್ದು? ಅಲ್ಲ, ಅವ್ರು ಮಾತಾಡ್ಸಿದ್ರೆ ನೀನ್ ಮಾತಾಡ್ಬೇಕು ತಾನೆ? ಮಾತಾಡ್ದಿಲ್ದಂಗೆ ಹೋಗ್ಬಿಟ್ಟು ತಿರ್ಗಾ ಬಂದು ಅವ್ರ ಇದಾರ ಇಲ್ವಾ ಅಂತೇಳಿ ನೋಡ್ಕೊಂಡು ಹೋಗಕ್ ಬಂದು ಅವ್ರಿಲ್ಲ ಅಂತೇಳಿ ಹೇಳ್ತಾ ಇದೆಯಲ್ಲ, ನಿನ್ ಬುದ್ಧಿಗೆ ಏನ್ ಹೇಳ್ಬೇಕು ಹೇಳ್ಬೋದು? ಹಾ, ಅದಕ್ಕೆ ಇಲ್ಲಿ ನಿಂತ್ಕೊಂಡು ಯಾಕೆ ಅಳ್ಬೇಕು? ಹೋಗು, ಅವ್ರ ಮಂತಾಗಿರ್ತಾರೆ, ಹೋಗಿ ಮಾತಾಡ್ಸೋಗು. ಅದಕ್ಕೆ ಯಾಕೆ ಇಲ್ಲಿ ನಿಂತ್ಕೊಂಡು ಅಳ್ತಾ ಇದೀಯಾ? ಹಾ, ಅದಕ್ಕೆ ಮತ್ತೆ ನಿನ್ನೆಲ್ಲರೂ ಪೆದ್ದಿ ಪೆದ್ದಿ ಎಂಬುದು. ಹಾ, ಅವ್ರ ಮಂತಕ್ ಹೋಗಿ ಮಾತಾಡ್ಸೋಗ್ ಹೋಗಿ, ಏನು ಅಳ್ಬೇಡ. ಹಾ. ಹ್ಞೂ, ನಾನು ಹೋಗಲ್ಲ ಅವ್ರ ಮಂತಕ್ಕೆ. ಹಾ, ಅವ್ರನ್ನ ಮಾತಾಡಿಸ್ಬಾರ್ದು ಅಂತ ಹೇಳವಳೆ ಅಕ್ಕಯ್ಯ. ಹಾ, ಅವ್ರನ್ನ ಮಾತಾಡಿಸ್ದಂಗಿದ್ರೆ, ಅವ್ರ ಮಂತಕ್ ಹೋಗ್ದಿದ್ರೆ ಅವರು ತಿರ್ಗಾ ನಮ್ಮ ಮಂತಕ್ ಬರ್ತಾರೆ, ನಮ್ಮ ಮನೆಗೆ ಇರ್ತಾರೆ ಅಂತ ನಾ ಹೇಳವಳೆ ಅಕ್ಕಯ್ಯ. ಅದಕ್ಕೆ ನಾನು ಅವ್ರ ಮಂತಕ್ಕೂ ಹೋಗಲ್ಲ, ಅವ್ರನ್ನ ಮಾತಾಡ್ಸೋದು ಇಲ್ಲ. ಹಾ, ಅವ್ರನ್ನ ನೋಡೋದು ಇಲ್ಲ, ನೋಡಿದ್ರೆ ಮಾತಾಡ್ಸ್ಬೇಕು ಅನ್ಸುತ್ತೆ. ಅಕ್ಕಯ್ಯನ? ಅಕ್ಕಯ್ಯ ಹಂಗಂತ ಹೇಳಿಡು ಅಂದ್ರೆ ಯಾರ್, ನೇತ್ರನ? ನೇತ್ರ ಬಂದಳೆ ನಿಮ್ ಮನೆಗೆ? ಹ್ಞೂ ಲಸ್ಮಕ್ಕಯ್ಯ, ಅಮ್ಮ ಈಗ ಚೆನ್ನಾಗಿಲ್ವಲ್ಲ, ಅದೇ ಎಲ್ಲ ನಮ್ಮ ಅಕ್ಕ ಎಲ್ಲ ಮಚ್ಚಾಗೈತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದಿದ್ಲು ಅಕ್ಕಯ್ಯ. ಅವಳೇ ಹೇಳಿದ್ದು, ನೀನ್ ಅವ್ರನ್ನ ಮಾತಾಡಿಸ್ತಿದ್ರೆ ಅವರೇ ಬರ್ತಾರೆ, ತಿರ್ಗಾ ನಮ್ಮ ಮನ್ಯಾಗ ಇರ್ತಾರೆ ಅಂತಾನ. ಅದಕ್ಕೆ ನಾನು ಅವ್ರನ್ನ ಮಾತಾಡಿಸ್ಲಿಲ್ಲ. ಹ್ಞೂ, ಅವ್ರನ್ನ ಮಾತಾಡಿಸ್ತಿಲ್ಲದಕ್ಕೆ ನನ್ಗೆ ಅಳು ಬಂದಂಗ ಆಗ್ತೈತೆ ಕಣ್ ಲಸ್ಮಕ್ಕಯ್ಯ, ಮಾತಾಡಿಸ್ದಂಗಿರಕ್ ಆಗ್ತಿಲ್ಲ ನನಗೆ, ಏನ್ ಮಾಡೋಣ ನಾನು? ಅಲ್ಲ ಪಾಪ, ಇದಕ್ಕೆ ಏನು ತಿಳಿಯಲ್ಲ ಅಂತೇಳಿ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟವಳೆ. ಅವ್ರನ್ನ ನೀನ್ ಮಾತಾಡಿಸ್ದಂಗಿದ್ರೆ ಅವರೇ ಬರ್ತಾರೆ ಮನೆಗೆ ಅಂತಾನೆ. ಹಾ, ಅದೇ ನಿಜ ಅನ್ಕೊಂಡು ಪಾಪ ಅವ್ರ ಎದ್ರಿಗೆ ಬಂದ್ರು ಮಾತಾಡ್ಸಿರು ಮಾತಾಡ್ದಂಗೆ ಹೋಗಿ ಇವಾಗ ಅಳ್ತೈತಿ, ಅವ್ರನ್ನ ಮಾತಾಡ್ಸ್ಲಿಲ್ವಲ್ಲ ಅಂತ ಹೇಳಿ. ಹಾ, ಅಯ್ಯೋ, ಇದ್ರ ಮಾತು ಕೇಳಿರೆ ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗಲ್ಲ. ಹಾ, ಪಾಪ ಆ ದೇವ್ರು ಅಂಬನು ಈ ಪಿಳ್ಳಿಗೆ ಬುದ್ಧಿನೇ ಕಮ್ಮಿ ಮಾಡ್ಬಿಟ್ಟ. ಹಾ, ಒಂದಿಷ್ಟು ಬುದ್ಧಿ ಕೊಟ್ಟಿದ್ರೆ ಇವಳಿಗೂ ಅರ್ಥ ಆಗೋದು, ಯಾರು ಏನ್ ಹೇಳ್ತಾರೆ ಅಂತಾನೆ. ಹಾ, ಅವಳೇನೋ ನೇತ್ರಿ, ಇವಳಿಗೇನು ಗೊತ್ತಾಗಲ್ಲ ಪದ್ದುಗೆ ಅಂತ ಹೇಳಿ ಇಲ್ದೇ ಇರೋದೆಲ್ಲ ತಲೆಗೆ ತುಂಬ್ಯವಳೆ. ಹಾ, ಅದೇ ನಿಜ ಅನ್ಕೊಂಡು ಈ ಪಿಳ್ಳೆ ಅವಳು ಹೇಳ್ದಂಗೆ ಮಾಡ್ತೈತಿ. ಪದ್ದು, ಸುಮ್ನಿರಮ್ಮ, ಅಳಬೇಡ, ಸುಮ್ನಿರು. ನೀನು ನಿಮ್ಮ ಅಕ್ಕನ ಮಾತು ಕೇಳಕ್ ಹೋಗ್ಬೇಡ. ಹಾ, ಅಲ್ಲ, ಅವಳ ಮಾತು ಕಟ್ಕೊಂಡು ನೀನು ಅವ್ರನ್ನ ಮಾತಾಡಿಸ್ದಂಗೆ ಇಲ್ಲಿ ಅಳ್ತಾ ನಿಂತಿದ್ಯಲ್ಲಮ್ಮ, ಮಾತಾಡ್ಸಕ್ ಆಗಿಲ್ಲ ಅಂತಾನೆ. ಹಾ, ಹೋಗು ಸುಮ್ಮನೀಗ, ಹೋಗಿ ಅವ್ರ ಮಂತಕ್ ಹೋಗಿ, ನಿಮ್ಮ ಅಣ್ಣವ್ರ ಮಂತಕ್ಕೆ ಮಾತಾಡ್ಸ್ಕೊಂಡು, ಕಾವೇರಿ ಜೊತೆಗೆ ಆಟ ಆಡ್ಸ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಅವ್ರ ಮನೆಗೆ ಇದ್ದು ಆಮೇಲೆ ಹೋಗು ನಿಮ್ಮ ಮನೆಗೆ, ಅವಾಗ ಸಮಾಧಾನ ಆಗುತ್ತೆ ನಿನ್ಗೂನು. ಹಾ, ಹಿಂಗ್ ಅಳ್ತಾ ಇದ್ರೆ ನಿನ್ ಸಮಸ್ಯೆ ಬಗೆಹರಿಯುತ್ತೇನಮ್ಮ? ಹೋಗು ಸುಮ್ಮನೆ ಅವ್ರ ಮಂತಕ್ ನೀನು. ಹಾ, ನಿಮ್ಮ ಅಕ್ಕನ ಮಾತು ಕೇಳಕ್ ಹೋಗ್ಬೇಡ ನೀನು. ಆಹಾ, ಮಿಟುಗ್ಲಾಡಿ ನನ್ ತಂಗಿಗೆ ಹೇಳ್ಕೊಡಕ್ ಬಂದಳೆ ಇಲ್ಲಿ ಲಕ್ಷ್ಮಿ. ನಮ್ಮ ಮನೆಯವ್ರನ್ನೆಲ್ಲಾರನ್ನು ಹಾಳು ಮಾಡಿದ್ ಸಾಲ್ದು ಅಂತ ಹೇಳಿ ಈ ಪದ್ದನ್ ಬೇರೆ ಏನೇ ತಲೆ ಕೆಡ್ಸಕ್ ಬಂದವಳೆ. ನಾನು ಏನೋ ಹೇಳ್ಕೊಟ್ಟು ಅವ್ರನ್ನ ಮಾತಾಡ್ಸ್ದಂಗೆ ಅವ್ರ ಮಂತಕ್ ಹೋಗ್ದಂಗ್ ಮಾಡಿದ್ದೀನಿ, ಇವಳು ಇಲ್ದೇ ಇರೋದೆಲ್ಲ ಹೇಳ್ಕೊಡ್ತಾ ಇದ್ದಾಳೆ. ಹೋಗು, ಏನೂ ಆಗಲ್ಲ ಅಂತ. ಇರು, ಮಾಡ್ತೀನಿ ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ. ಹಾ, ನನ್ ತಂಗಿ ಸುದ್ದಿಗೆ ಯಾಕೆ ಬರ್ತಾಳೆ ಇವಳು ಅಂತಾನ.
ಪದ್ದು, ಪದ್ದು, ಇಲ್ಲೇನ್ ಮಾತಾಡ್ಕೊಂಡು ನಿಂತಿದ್ಯಾ? ನಡಿ ಮಂತಕ್ ಹೋಗೋಣ, ಅಮ್ಮ ಕರಿತೈತಿ. ನಾನ್ ಬರಲ್ಲ ಹೋಗೆ ಅಕ್ಕ. ಕಾವೇರಿ ಮಂತಕ್ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಬರ್ತೀನಿ. ಅಣ್ಣ ಇನ್ನು ಮಲ್ಲಿನು ಕಾವೇರಿನು ಈಗ ನಾನು ಅವ್ರಿಲ್ಲಾಸಿ ಹೋದ್ರು, ಅವ್ರು ಮಾತಾಡ್ಸಿರು. ನೀನ್ ಹೇಳಿದ್ದೆಲ್ಲ ಮಾತಾಡ್ಸ್ಬೇಡ, ಅವ್ರು ಮಾತಾಡ್ಸಿರು ಅಂತಾನ. ಅದಕ್ಕೆ ಮಾತಾಡ್ಲಿಲ್ಲ ನಾನು, ಅವ್ರನ್ನ ನೋಡ್ಲೂ ಇಲ್ಲ. ಅದಕ್ಕೆ ನನಗೆ ಒಳು ಬಂದಂಗಾತು. ಅದಕ್ಕೆ ಇಲ್ಲಿ ಅಳ್ತಾ ನಿಂತಿದ್ದೆ. ಲಸ್ಮಕ್ಕಯ್ಯ ಏನು ಆಗಲ್ಲ ಹೋಗು ಅಂತ ಹೇಳೈತಿ. ನಾನು ಹೋಗ್ತೀನಿ ಅವ್ರ ಮಂತಕ್ಕೆ. ಅವಳು ಯಾರೇ ಹೇಳಕ್ಕೆ ನಿನಗೆ ಹೋಗು ಅಂತಾನ? ಹಾ, ನಾನು ಹೇಳಿದೀನಿ ತಾನೇ ಅವ್ರನ್ನ ಮಾತಾಡ್ಸ್ಬೇಡ ಅಂತಾನ. ಸುಮ್ಮನೆ ಮಂತಕ್ ನಡಿ. ಏ, ನಿನ್ಗೇನೆ ಬೇಕು ನಮ್ಮ ಮನೆಯವ್ರ ಸುದ್ದಿ? ಹಾ, ನಿನ್ ಕೆಲಸ ಎಷ್ಟೈತೋ ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಬೇರೆ ಸುದ್ದಿ ಕಟ್ಕೊಂಡು ನಿನ್ಗೇನೆ ಆಗ್ಬೇಕು? ಬಂದ್ಬಿಡ್ತಾಳೆ ಇಲ್ಲಿ ನಂದೊಂದು ಎಲ್ಲಿ ಇಕ್ಲಿ ಅಂತಾನ ಎಲ್ಲದಕ್ಕೂ ಮೂಗ್ ತೋರಿಸ್ಕೊಂಡು. ಹಾ. ಏ ನೇತ್ರ, ಅಲ್ಲ ಈ ಹುಡುಗಿಗೆ ಏನು ತಿಳಿಯಲ್ಲ, ಏನ್ ಹೇಳಿದ್ರು ನಂಬ್ತಾಳೆ ಅಂತ ಹೇಳಿ ಈ ತರ ಎಲ್ಲ ಕೆಟ್ಟ ಕೆಟ್ಟ ವಿಚಾರನ ಎಲ್ಲ ನಾ ಹೇಳ್ಕೊಡ್ಬೇಡ್ವೆ ನಿನ್ನಂಗೆ? ಹಾ, ಅಲ್ಲ ಎಷ್ಟ್ ಖುಷಿ ಖುಷಿಯಾಗಿ ಅಣ್ಣಯ್ಯರ ಮನೆಗೆ ಹೋಗ್ಕೊಂಡು ಅಣ್ಣನ ಮಗಳ ಜೊತೆಗೆ ಆಟ ಆಡ್ಕೊಂಡು ಖುಷಿ ಖುಷಿ ಆಗಿತ್ತು ಈ ಪಿಳ್ಳೆ. ಇವತ್ ನೋಡಿದ್ರೆ ಅವ್ರನ್ನ ಮಾತಾಡ್ಸಕ್ಕಾಗಲ್ಲ ಅಂತ ಹೇಳಿ ಅಳ್ತೈತಿ. ಹಾ, ಪಾಪ ಎಷ್ಟು ಮುಗ್ದೆ ಅಂತನ ಇದ್ರಾಗೆ ಅರ್ಥ ಆಗುತ್ತೆ. ಇಂಥ ಹುಡುಗಿಗೆ ಅಂತ ಕೆಟ್ಟ ಕೆಟ್ಟದೆಲ್ಲ ನಾ ಹೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ಒಬ್ಬ ಅಕ್ಕಾಗಿ ತಂಗಿಗಿಂತದನ್ನ ಹೇಳ್ಕೊಡೋದು? ನೀನ್ಯಾವಳೆ ಅದನ್ನೆಲ್ಲ ಕೇಳಕ್ಕೆ? ನಾನು ಏನ್ ಬೇಕಾದ್ರೂ ಹೇಳ್ಕೊಡ್ತೀನಿ ನನ್ನ ತಂಗಿಗೆ, ನೀನೇ ನನ್ ಕೇಳೋದು? ಹಾ, ಸುಮ್ನೆ ಹೋಗ್ತಾ ಇರು ಸುಮ್ನೆ ನಂತಾಗೆ. ಆಮೇಲೆ ಬೈಸ್ಕೊಂಡು ಹೋಗ್ಬೇಡ. ನಿನ್ಗೇನ್ ಬೇಕು ಇದ್ರ ಸುದ್ದಿ? ನೇತ್ರ, ದಯವಿಟ್ಟು ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ, ನಾನು ಹೇಳೋದ್ನ ಅರ್ಥ ಮಾಡ್ಕೊ. ಅಲ್ಲ, ನಿಮ್ಮ ಅಣ್ಣನ ಮ್ಯಾಗಳು ನಿಮ್ಮ ಅತ್ತಿಗೆ ಮೇಲೂ ಇರೋ ಸಿಟ್ನ ಪಾಪ ನೀ ಈ ಏನು ಅರಿದೇ ಇರೋ ಈ ಪದ್ದು ಮ್ಯಾಕೆ ಯಾಕೆ ತೀರ್ಸ್ಕೊಂಬಕ್ ಹೋಗ್ತೀಯಾ? ಹಾ, ನೀನ್ ಹೇಳೋದೆಲ್ಲ ನಿಜ ಅನ್ಕೊಂಡು ನೀನ್ ಹೇಳ್ದಂಗೆ ನಡ್ಕೊಂತೈತೆ ಆ ಪಿಳ್ಳೆ. ಹಾ, ಗೊತ್ತಾಗಲ್ವಾ ನಿನ್ಗೆ ಯಾರಿಗೆ ಏನ್ ಹೇಳ್ಬೇಕು ಅಂತಾನ? ಅವಳು ಇನ್ನ ಚಿಕ್ಕ ಹುಡುಗಿ ಇದ್ದಂಗ್ ಕಣೆ. ನಿಮ್ಮ ಅಣ್ಣನ ಮಗಳು ಕಾವೇರಿ ಇದ್ದಾಳಲ್ಲ, ಅವಳಿಗೂ ಇವಳಿಗೂ ಏನು ವ್ಯತ್ಯಾಸ ಇಲ್ಲ. ವ್ಯತ್ಯಾಸ ಅಂತಂದ್ರೆ ಇವಳಿಗೆ ವಯಸ್ಸಾಗೈತೆ, ಎತ್ತರಕ್ಕೆ ಬೆಳೆದಿದ್ದಾಳೆ ಅಷ್ಟೇ ಬಿಟ್ರೆ ಇನ್ನೇನು ಇಲ್ಲ. ಬುದ್ಧಿ ಮಾತ್ರನ ಕಾವೇರಿ ತರನೇ ಯೋಚನೆ ಮಾಡೋದು ಇವಳು. ಹಾ, ಅಂತವಳಿಗೆ ಹಿಂಗೆಲ್ಲ ಹೇಳ್ಕೊಡ್ತಾರಾ? ನಾನು ಏನಾದ್ರೂ ಹೇಳ್ಕೊಡ್ತೀನಿ. ಸುಮ್ಮನೆ ಹೋಗು ನೀನು, ನನಗೇನು ಪಾಠ ಮಾಡಕ್ ಬರಬೇಡ, ನನ್ಗೂನು ಬುದ್ಧಿ ಐತಿ, ಏನ್ ಹೇಳ್ಕೊಡ್ಬೇಕು ಏನ್ ಹೇಳ್ಕೊಡ್ಬಾರ್ದು ಅಂತನ. ಹೋಗೆ ಸುಮ್ಮನೆ. ಆಯ್ತು ಬಿಡು, ಹೋಗ್ತೀನಿ, ಹೆಂಗಾದ್ರೂ ಮಾಡ್ಕೊ. ಹಾ, ನಿನ್ಗೆ ಎಷ್ಟಾದ್ರೂ ಬುದ್ಧಿ ಬರಲ್ಲ. ಪದ್ದು ನೋಡು, ನಿಮ್ಮ ಅಕ್ಕನ ಮಾತು ಕೇಳಿದ್ರೆ ನೀನು ಅಳ್ತಲೇ ಇರ್ಬೇಕಾಗುತ್ತೆ. ಸುಮ್ನೆ ಹೋಗಿ ನಿಮ್ಮ ಅಣ್ಣರ ಮನೆಗೆ ಹೋಗಿ ಮಾತಾಡ್ಸ್ಕೊಂಬ ಹೋಗು, ಹಿಂಗ ಅಳ್ತಾ ನಿನ್ಕೋಬೇಡ. ಹಾ, ನಾನು ಹೋಗ್ತೀನಿ. ಹೋಗಿ ಹೋಗು, ನೀನ್ ಹೇಳ್ದಡ್ಕೆನೆ ಹೋಗ್ಬಿಡ್ತಾಳ ಇವಳು. ಹಾ, ಅದ್ ಹೆಂಗ್ ಹೋಗ್ಬಿಡ್ತಾಳೆ ನಾನು ನೋಡ್ತೀನಿ. ಅಲಸ್ಮಕ್ಕನ್ ಮಾತು ಕಟ್ಕೊಂಡು ನೀನು ಆಮೇಲೆ ಅವ್ರ ಮನ್ಸಕ್ ಹೋಗಿ ಅವ್ರನ್ನ ಮಾತಾಡ್ಸಕ್ ಹೋಗಿಗ್ಗಿ. ಹಾ, ಅವ್ರಾಗಿ ಅವರು ನಮ್ಮ ಮನೆಗೆ ಬರೋವರೆಗೂ ಅವ್ರನ್ನ ಮಾತಾಡ್ಸ್ಬೇಡ. ಬಾ ಹೋಗೋಣ ನಮ್ಮ ಮಂತಕ್ ಸುಮ್ಮನೆ. ಹ್ಞೂ ಹೋಗಿ ಅಕ್ಕ, ನಾನ್ ಬರಲ್ಲ, ನಾನು ಅವ್ರ ಮಂತಕ್ ಹೋಗ್ಬೇಕು. ಹಾ, ನೀನ್ ಯಾತೈತ ಹೇಳ್ಬೇಡ, ಅವ್ರನ್ನ ಮಾತಾಡ್ದಂಗಿರಕ್ ಆಗಲ್ಲ, ನನ್ಗೆ ಅಳು ಬರ್ತೈತೆ, ನಾನು ಹೋಗ್ತೀನಿ ಕಾವೇರಿ ಮಂತಕ್ಕೆ. ಯಾ ಕಾವೇರಿನೂ ಇಲ್ಲ ಗೀವೇರಿನೂ ಇಲ್ಲ, ಬಾರೆ ಸುಮ್ಮನೆ ಮಂತಕ್ ಹೋಗೋಣ, ಅಮ್ಮಯ್ಯ ಕರಿತೈತಿ. ಪದ್ದುನ್ ಕರ್ಕೊಂಬರೋಗು ಅಂತ ಹೇಳಿ ಕಳಿಸ್ತು ಅಮ್ಮಯ್ಯನೇನೆ. ಬರ್ಬೇಕಂತೆ ನೀನು, ಜಲ್ದ್ ಬಾ, ಇಲ್ಲಾಂದ್ರೆ ಒದಿತೈತ್ ನೋಡು ಅಮ್ಮಯ್ಯ. <laughs> ಬಿಡೆ ಅಕ್ಕ, ನಾನು ಆಮೇಲೆ ಬರ್ತೀನಿ ಮಂತಕ್ಕೆ. ಬಿಡೆ. ಸುಮ್ಮನ್ ಬಾರಿ ಅಲ್ಲಿ, ಅಮ್ಮಯ್ಯ ಕರಿತೈತಿ, ಏನೋ ಕೊಡುತ್ತಂತೆ ನೀನು ತಿಂಬಕ್ಕೆ, ಬಾ ಜಲ್ದು. ಓ, ನನಗೆ ತಿಂಬಕ್ಕೆ ಏನು ಬೇಡ, ನಾನು ಕಾವೇರಿ ಜೊತೆಗೆ ಆಟ ಆಡ್ಬೇಕು, ಅಣ್ಣನ್ ಮಾತಾಡ್ಸ್ಬೇಕು, ಮಲ್ಲಿ ಮಾತಾಡ್ಸ್ಬೇಕು, ಬಿಡೆ ಯಾಕ, ನಾನು ಹೋಗ್ತೀನಿ ಅವ್ರ ಮಂತಕ್ಕೆ. ಸುಮ್ಮನ್ ಬಾಪದು, ನಾನು ಹೇಳೋ ಮಾತು ಕೇಳು ನೀನು. ಹಾ, ನಾನು ಹೇಳ್ದಂಗೆ ಕೇಳಿರೆ ಅವರೇ ನಮ್ಮ ಅಂತಕ್ ಬರ್ತಾರೆ. ಸುಮ್ಮನೆ ಬಾ. ಆ ಲಸ್ಮಕ್ಕನ್ ಮಾತು ಕೆಟ್ಕೊಂಡು ನೀನ್ ಆಮೇಲೆ ಅವ್ರ ಮಂತಕ್ ಹೋಗಿ. ಹಾ, ಸುಮ್ಮನೆ ಬಾ, ಒಂದ್ 2 ದಿವಸ ಅವರೇ ಬರ್ತಾರೆ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.